Bangalore ಲ್ಲಿ ಇಂದಿನಿಂದ 3 ದಿನಗಳ ಕಾಲ Pravasi Bharatiya Divas ನಡೀತಾ ಇದೆ. ತುಮಕೂರು ರಸ್ತೆಯಲ್ಲಿನ ಬೆಂಗಳೂರು ಅಂತಾರಾಷ್ಟ್ರೀಯ vastu ಪ್ರದರ್ಶನ ಕೇಂದ್ರದಲ್ಲಿ ನಡೀತಾ ಇರುವಂತಹ samelana ವನ್ನ ಕೇಂದ್ರ ಯುವಜನ ಸಚಿವ ವಿಜಯ್ ಗೋಯಲ್ ಸಮಾವೇಶವನ್ನ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ವಿದೇಶಾಂಗ ಖಾತೆ ರಾಜ್ಯ ಸಚಿವ ವಿಕೆ ಸಿಂಗ್ ಹಾಗೆ ಸಚಿವರಾದ ಆರ್.ವಿ. ದೇಶಪಾಂಡೆ, ಪ್ರಿಯಾಂಕ್ ಖರ್ಗೆ ಉಪಸ್ಥಿತರಿದ್ದರು. ಇನ್ನು ಸಮಾವೇಶಕ್ಕೆ ಉದ್ಘಾಟನೆ ನೀಡಿದ ಮಾತನಾಡಿದ ಸಚಿವ ವಿಜಯ್ ಗೋಯಲ್, ಪ್ರವಾಸೋದ್ಯಮ ಇಲಾಖೆಯಿಂದ ದೇಶದ ಅಭಿವೃದ್ಧಿ ಸಾಗುತ್ತದೆ, ದೇಶಕ್ಕಾಗಿ ಮನಸ್ಸು ಮಿಡಿಯಬೇಕು, ನಮ್ಮ ಸಂಸ್ಕೃತಿಗಾಗಿಯೂ ಮಿಡಿಬೇಕು, ಹೆಚ್ಚಿನ ಬಂಡವಾಳ ಹರಿದು ಬಂದಲ್ಲಿ ದೇಶ ಅಭಿವೃದ್ಧಿಯಾಗುತ್ತದೆ. ನಮ್ಮ ದೇಶದಲ್ಲಿ ಎನ್ಆರ್ಐಗೆ 15% ರಿಸರ್ವೇಷನ್ ಇದೆ. ವಿಶ್ವದಲ್ಲಿ modi ಯಂತೆ ಮಹತ್ವದ ಹೆಜ್ಜೆ ಇಡುವವರು ಬಹಳ ಕಡಿಮೆ ಅಂತ ಹೇಳಿದರು. ಅಲ್ಲದೆ ಗಾಂಧೀಜಿ ಪ್ರಾಮಾಣಿಕತೆಗೆ modi ಯನ್ನ ಹೋಲಿಸಿದರು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಭಾರತೀಯ ಪ್ರವಾಸಿ ದಿವಸ ನಡೀತಾ ಇದೆ, ಅಲ್ಲಿಂದ ನಮ್ಮ ಪ್ರತಿನಿಧಿ ಸಂಧ್ಯಾ. ಸಂಧ್ಯಾ, ಏನೀಗ ಕಾರ್ಯಕ್ರಮ ಶುರುವಾಗಿರುವಂತದ್ದು, ಹಾಗೆ ಮುಖ್ಯವಾಗಿ ಯಾರೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಮುಖ್ಯವಾಗಿ ಹೆಚ್ಚಿನ ಮಾಹಿತಿ ಏನಿದೆ ಸದ್ಯದ ಬೆಳವಣಿಗೆ ಪ್ರಕಾರ ನೋಡೋದಾದ್ರೆ?
ಪ್ರಭು, ಇವತ್ತೇನು ಯುವ Pravasi Bharatiya ದಿವಸ್ಗೆ ಕೇಂದ್ರ ಯುವ ಇಲಾಖೆಯ ಸಚಿವರಾಗಿರುವಂತಹ ವಿಜಯ್ ಗೋಯಲ್ ರವರು ಚಾಲನೆ ನೀಡಿದರು. ವೇದಿಕೆಯಲ್ಲಿ ಕರ್ನಾಟಕದ ಬೃಹತ್ ಕೈಗಾರಿಕಾ ಸಚಿವ ಆಗಿರುವಂತಹ ಆರ್.ವಿ. ದೇಶಪಾಂಡೆ, ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ, ಹಾಗೆ ಕೇಂದ್ರ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ದಾನೇಶ್ವರ್ ಮುಳೆ ಸೇರಿದಂತೆ ಹಲವು ಪ್ರಮುಖರು ಭಾಗವಾಗಿದ್ರು. ಇವತ್ತಿನ ಈ ಕಾರ್ಯಕ್ರಮದ ಉದ್ದಕ್ಕೂ ಕೇಂದ್ರ ಸಚಿವರಾಗಿರುವಂತಹ ವಿಜಯ್ ಗೋಯಲ್ ರವರು ಅನಿವಾಸಿ ಭಾರತೀಯರು ಹಾಗೆ ಯುವ ಜನತೆಯನ್ನು ಉದ್ದೇಶಿಸಿ ಮಾತನಾಡಿ ಯುವ ಜನತೆಗೆ ಪ್ರೇರಣೆ ಆಗುವಂತೆ ಮಾತನಾಡಿದರು. ಮತ್ತೆ ಈ ವೇಳೆಯಲ್ಲಿ ಅವರು ತಮ್ಮ ಭಾಷಣದುದ್ದಕ್ಕೂ ಪ್ರಧಾನಿ modi ಯನ್ನ ಹೊಗಳ್ತಾ ಬಂದ್ರು. ಈ ಗಾಂಧೀಜಿ ಜೊತೆಗೆ modi ಯನ್ನು ಕೂಡ ಅವರು ಹೋಲಿಕೆ ಮಾಡಿದ್ರು. ಗಾಂಧೀಜಿ ಯಾವ ರೀತಿ ದೇಶದಲ್ಲಿ ಪ್ರಾಮಾಣಿಕವಾಗಿ ದುಡಿದಿದ್ರು, ಜನತೆಯ ಮೆಚ್ಚುಗೆಯನ್ನು ಗಳಿಸಿದ್ರು, ಅದೇ ರೀತಿ Narendra modi ಯವರು ಕೂಡ ಒಂದು ಮಹತ್ವದ ಹೆಜ್ಜೆ ಇಡ್ತಾ ಇದ್ದಾರೆ. ದೇಶದ ಅಭಿವೃದ್ಧಿಗಾಗಿ ವಿದೇಶಿ ಬಂಡವಾಳನೆಲ್ಲ ಹರಿದು ಬರ್ತಾ ಇದೆ, ತಂತ್ರಜ್ಞಾನಕ್ಕೆ ಅವರು ಹೆಚ್ಚಿನ ಅಭಿವೃದ್ಧಿ ಕೊಟ್ಟಿದ್ದಾರೆ. ಹಾಗಾಗಿ ಪ್ರವಾಸೋದ್ಯಮ ಕೂಡ ಹೆಚ್ಚಿನ ಅಭಿವೃದ್ಧಿ ನೀಡಿದ್ದಾರೆ. ಪ್ರವಾಸೋದ್ಯಮದ ಮೂಲಕ ದೇಶದ ಅಭಿವೃದ್ಧಿ ಆಗುತ್ತೆ, ಹೆಚ್ಚಿನ ಬಂಡವಾಳ ಹರಿದು ಬರುತ್ತೆ. ಅನಿವಾಸಿ ಭಾರತೀಯರು ಕೂಡ ಇಲ್ಲಿ ದೇಶದಲ್ಲಿ ಬಂಡವಾಳವನ್ನು ಹೂಡಬೇಕು. ಹಾಗೆ ವಿದೇಶಿಗರು ಕೂಡ ಆ ವಿದೇಶರನ್ನ ಆಕರ್ಷಿಸುವಂತಹ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸಗಳು ಆಗಬೇಕು ನಿಟ್ಟಿನಲ್ಲಿ ತಮ್ಮ ಮಾತಿನಲ್ಲಿ ಅವರು ಮಾತಿನುದ್ದಕ್ಕೂ ಹೇಳ್ತಾ ಬಂದ್ರು.
ಓಕೆ
ಇನ್ನು ಆರ್.ವಿ. ದೇಶಪಾಂಡೆ ಅವರು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ದೇಶ ಕರ್ನಾಟಕ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ, ಪ್ರವಾಸೋದ್ಯಮ ಇಲಾಖೆ ಹೆಚ್ಚಿನ ಆದಾಯವನ್ನು ಗಳಿಸ್ತಾ ಇದೆ, ಪ್ರವಾಸೋದ್ಯಮ ಇಲಾಖೆಯಿಂದ ಕರ್ನಾಟಕ ಅಭಿವೃದ್ಧಿ ಸಾಗ್ತಾ ಇದೆ ಅಂತ ಹೇಳಿದ್ರು.
ಓಕೆ
ಮತ್ತೆ ಇದೇ ವೇಳೆಯಲ್ಲಿ ಕೇಂದ್ರ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ದಾನೇಶ್ವರ್ ಮುಳೆ ಅವರು ಪ್ರಮುಖವಾಗಿ ಒಂದು
ಓಕೆ ಸಂಧ್ಯಾ, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ, ಹೆಚ್ಚಿನ ಮಾಹಿತಿಯನ್ನು ಪಡಿತೀನಿ. Thank you ತಮ್ಮೆಲ್ಲ ಮಾಹಿತಿಗಾಗಿ.